ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಕೊಡಗು ಜಿಲ್ಲೆಯಿಂದ ಬಂದು ಹಾಸನ ಜಿಲ್ಲೆಯಲ್ಲಿ ಆತಂಕ ಸೃಷ್ಟಿಸಿದ ಪುಂಡಾನೆಯನ್ನು ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿ ಬೆಳ್ಳಾವರ ಗ್ರಾಮದಲ್ಲಿ ಸೆರೆ ಹಿಡಿಯಲಾಗಿದೆ. ಕೆಲ ದಿನಗಳ ಹಿಂದೆಯಷ್ಟೇ ಕೂಲಿ ಕಾರ್ಮಿಕ ಮಹಿಳೆಯನ್ನು ಬಲಿ ಪಡೆದಿದ್ದ ಒಂಟಿ ಸಲಗವನ್ನು ಸೆರೆ ಹಿಡಿಯಲು ಜಿಲ್ಲಾ ಅರಣ್ಯ ಇಲಾಖೆ ಯೋಜನೆ ರೂಪಿಸಿತ್ತು. ಈ ಹಿನ್ನೆಲೆಯಲ್ಲಿ ದುಬಾರೆಯಿಂದ ಐದು ಕುಮ್ಕಿ ಆನೆಗಳನ್ನು ಕರೆಸಲಾಗಿತ್ತು. ಕಾಡಾನೆಯ ಚಲನವಲನದ ಮೇಲೆ ಕಣ್ಣಿಟ್ಟಿದ್ದ ಅರಣ್ಯ ಇಲಾಖೆಗೆ ಮಣ್ಣು ಮುಕ್ಕಿಸುತ್ತಿದ್ದ ಒಂಟಿ ಸಲಗ ಸಕಲೇಶಪುರ ರೇಂಜ್ನಿಂದ ಬೇಲೂರು ರೇಂಜ್ನ ಬೆಳ್ಳಾವರ ಸಮೀಪದ ಚಂದಾಪುರ ಎಂಬಲ್ಲಿ ಇರುವ ಬಗ್ಗೆ ಖಚಿತಪಡಿಸಿಕೊಳ್ಳಲಾಯಿತು. ಬಳಿಕ ಕುಮ್ಕಿ ಆನೆಗಳಾದ ಧನಂಜಯ, ಸುಗ್ರೀವ, ಅಯ್ಯಪ್ಪ, ಶ್ರೀರಾಮ, ಲಕ್ಷ್ಮಣ ಕಾಡಾನೆಯಿಂದ ಸ್ಥಳಕ್ಕೆ ತೆರಳಿದವು. 5-6 ಕಿಲೋಮೀಟರ್ ಓಡಿಸಿದ ಕಾಡಾನೆ ಡಾಕ್ಟರ್ ರಮೇಶ್ ಕಾಡಾನೆಗೆ ಡಾಟ್ ಮಾಡಿ ಅರವಳಿಕೆ ನೀಡಿದ ಬಳಿಕ ಒಂಟಿ ಕಾಡಾನೆ ಚಂದಾಪುರ, ಬೆಳ್ಳಾವರ, ಈಚಲಪುರ ಗ್ರಾಮಗಳ ತೋಟ ಗದ್ದೆಗಳನ್ನು ಹಾದು ಎಲ್ಲೆಂದರಲ್ಲಿ ಓಡಾಡುತ್ತಿತ್ತು. ಈ ವೇಳೆ ಪ್ರಜ್ಞೆ ತಪ್ಪುವ ಸ್ಥಿತಿಯಲ್ಲಿ ನಿಯಂತ್ರಣಗೊಂಡಿದ್ದ ಕಾಡಾನೆ ಕೆರೆಯ ಬಳಿ ನೀರು ಕುಡಿದು ಮೈಮೇಲೆ ನೀರನ್ನು ಎರಚಿಕೊಂಡಿತ್ತು. ಇದಾದ ಬಳಿಕ ಎರಡೇ ಡಾಟ್ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಬೆಳ್ಳಾವರದ ಮಲ್ಲಿಕಾರ್ಜುನ್ ಎಂಬುವರ ತೋಟದಲ್ಲಿ ಪ್ರಜ್ಞೆ ತಪ್ಪಿತ್ತು. 100 ಗಂಟೆಯೊಳಗೆ ಸೆರೆ. ಜನವರಿ 13ರಂದು ಸಕಲೇಶಪುರ ತಾಲೂಕಿನ ಮೂಗ್ಲಿ ಬಳಿ ಮಹಿಳೆಯನ್ನು ಕೊಂದು ಹಾಕಿದ್ದ ಕಾಡಾನೆಯನ್ನು ಸೆರೆ ಹಿಡಿಯಲು ಅನುಮತಿ ಕೋರಿ ಸರ್ಕಾರಕ್ಕೆ ಅಂದೇ ಪತ್ರ ಬರೆದ ಪರಿಣಾಮ ಜನವರಿ 14ಕ್ಕೆ ಅಂತಿಮವಾಗಿ ದೊರಕಿತು. ಕೇವಲ 100 ಗಂಟೆಯೊಳಗೆ ಕಾಡಾನೆಯನ್ನು ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಅಧಿಕಾರಿಗಳು, ಎಟಿಎಫ್ ಸಿಬ್ಬಂದಿಗಳು ಸೇರಿ ಅಂದಾಜು 100 ಜನರ ತಂಡ ಇದರ ಹಿಂದೆ ಕೆಲಸ ಮಾಡಿದೆ. ಸೆರೆ ಹಿಡಿದ ಆನೆಯು ಕೇವಲ ಒಂದು ವಾರದಲ್ಲೇ ಆಲೂರು, ಸಕಲೇಶಪುರ ಹಾಗೂ ಬೇಲೂರು ತಾಲೂಕಿನಾದ್ಯಂತ ಸಂಚರಿಸಿ ಆತಂಕ ಸೃಷ್ಟಿಸಿತ್ತು. ಆದ್ದರಿಂದ ಮತ್ತಷ್ಟು ಹಾನಿ ಉಂಟಾಗದಂತೆ ಕ್ರಮವಹಿಸಿ ಅಂದಾಜು 22ರಿಂದ 25 ಪ್ರಾಯದ ಕಾಡಾನೆಯನ್ನು ಶೀಘ್ರವಾಗಿ ಸೆರೆ ಹಿಡಿಯಲು ತೀರ್ಮಾನಿಸಲಾಯಿತು ಎಂದು ಡಿಎಫ್‌ಒ ಸೌರಭ್ ಕುಮಾರ್ ಸುದ್ದಿಗಾರರಿಗೆ ತಿಳಿಸಿದರು.
ಈ ಆನೆದು ಮೂವ್ಮೆಂಟ್ ಬಹಳ ಜಾಸ್ತಿ ಇತ್ತು. ಒನ್ ವಾರಗಿಂತ ಜಾಸ್ತಿ ಆಗಿಲ್ಲ ಬೇರೆ ಡಿಸ್ಟ್ರಿಕ್ಕಿಂದ ಬಂದು. ಸೊ ಅದಕ್ಕೆ ಭಾರಿ ಮೂವ್ಮೆಂಟ್ ಇದ್ದ ಕಾರಣಕ್ಕೆ ಈ ಒನ್ ವಾರದಲ್ಲಿನೇ ಬೇಲೂರು, ಆಲೂರು, ಸಕಲೇಶ್ಪುರ ಮಲ್ಟಿಪಲ್ ರೌಂಡ್ಸ್ ಹೋಗಿದ್ದಾರೆ. ಅದಕ್ಕೆ ಇವತ್ತು ಡಾಟಿಂಗ್ ಮಾಡಿದ ನಂತರನೂ it has moved a lot, and ನಮ್ಮ ಸಿಬ್ಬಂದಿ ಮತ್ತು ಡ್ರೋನ್ ಏನಿದೆ, ಡ್ರೋನ್ ಮುಖಾಂತರ ನಾವು ಟ್ರ್ಯಾಕ್ ಮಾಡಿದ್ವಿ. ಟ್ರ್ಯಾಕ್ ಮಾಡಿಕೊಂಡು ಈಗ ಆಲ್ರೆಡಿ ಹಗ್ಗ ಕಟ್ಸಾಗಿದೆ. ಕ್ರೇನ್ ಮೇಲೆ ಲೋಡ್ ಮಾಡ್ಕೊಂಡು ನಾವು ಸ್ಥಳಾಂತರ ಮಾಡ್ತೀವಿ.
ಎಲ್ಲಿಗೆ ಏನಾದರೂ ಇದು ಬಂದಿದೆ ಸರ್?
ಈಗ ಅದೇ ಇವರು ವೆಟರ್ನರಿ ಡಾಕ್ಟರ್ ಮತ್ತು ಎಲ್ಲ ಸ್ಟಾಫ್ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಿಕೊಂಡು PCCF wild life ಎಲ್ಲ ಫ್ಯಾಕ್ಟ್ಸ್ ಆಫ್ the case ಏನಿದೆ ಅದು ಮಾತಾಡ್ತೀವಿ. ಅವ್ರೇನು ನೆಕ್ಸ್ಟ್ ಆರ್ಡರ್ ಕೊಡ್ತಾರೆ ಅದರ ಪ್ರಕಾರ ಸ್ಥಳಾಂತರ ಆಗುತ್ತೆ.
ಎಷ್ಟು ಸಿಬ್ಬಂದಿಗಳಿದ್ದಾರೆ ಸರ್ ಕಾರ್ಯಾಚರಣೆಯಲ್ಲಿ?
100ಕ್ಕಿಂತ ಹೆಚ್ಚು ಸಿಬ್ಬಂದಿ ಫಾರೆಸ್ಟಿಂದ ಮತ್ತು 50ಕ್ಕಿಂತ ಜಾಸ್ತಿ ಪೊಲೀಸು, ಹೆಲ್ತು ಎಲ್ಲರ ಸಹಕಾರ ಇದೆ.
ಸರ್, ಒಂದೇ
ಅಂದಾಜು ಎಷ್ಟು ಏಜ್ ಇರ್ಬೋದು?
20 to 25.
Sir, ಇದು ಒಂದಕ್ಕೆ ಕ್ಯಾಪ್ಚರಿಂಗ್ ಕೊಟ್ಟಿರೋದು?
ಈಗ ಒಂದೇ ಕ್ಯಾಪ್ಚರಿಂಗ್ ಪರ್ಮಿಷನ್ ಇತ್ತು. ಸೊ ಈಗ ಇವತ್ತದ್ದು ಸಿಚುವೇಶನ್ ಏನಿದೆ ಅದು ಎಲ್ಲ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ರಾತ್ರಿ ಬ್ರೀಫ್ ಮಾಡ್ತೀವಿ. ಆಮೇಲೆ ಮತ್ತೆ ನಮ್ಮ CF sir ಜೊತೆಗೆ ಡಿಸ್ಕಸ್ ಮಾಡಿಕೊಂಡು ಏನು ನೆಕ್ಸ್ಟ್ ಪ್ರೊಸೀಜರ್ ಇದೆ ಅದು ನಾವು ಮಾಡ್ತೀವಿ.
ಸರ್, ಇತ್ತೀಚೆಗೆ ನಡೆದ ಕಾರ್ಯಾಚರಣೆಯಲ್ಲಿ ಡಾಟ್ ಆದಮೇಲೆ ಅತಿ ಲಾಂಗ್ ಟೈಮ್ ತಗೊಂಡು ಜರ್ನಿ ಮಾಡಿದ್ದ ಆನೆ ಅನ್ಸುತ್ತೆ.
ಆ್ಯಕ್ಚುಲಿ ಮಧ್ಯದಲ್ಲಿ ಏನಾಯ್ತು ನಾ, ಅವ್ರಿಗೆ ಒಂದು ಕೆರೆ ಸಿಗ್ಬೇಕು.
ಡಾಟ್ ಆದಮೇಲೆ.
ಕೆರೆನಲ್ಲಿ ನೀರು ಕುಡ್ದು ಮತ್ತೆ ಎಷ್ಟು ಮೂವ್ಮೆಂಟ್ ಮಾಡಿ, ಸ್ವಲ್ಪ ಜನನೂ ನಾಯ್ಸ್ ಮಾಡಿ, ಸೊ ಅದೇ ಎಲ್ಲ ಕಾರಣಕ್ಕೆ the effect of injection will be little delayed. ಆ ಕಾರಣಕ್ಕೆ ಇದು ಆಯಿತು. But as I told, drone ಮತ್ತು ಸಿಬ್ಬಂದಿ ಫಾಲೋ ಅಪ್ ಮಾಡಿಕೊಂಡು ನಾವು ಈಗ ಕ್ಯಾಪ್ಚರ್ ಮಾಡಿದ್ವಿ.
ಒಂದೇ ಡಾಟಾ ಸರ್ ಮಾಡಿದ್ದು? ಒಂದೇ ಡಾಟಾ? ಡಾಟ್ ಒಂದೇನೆ ಮಾಡಿದ್ದು?
ಟಾಪ್ ಅಪ್ ಮಾಡಿದ್ರು ಇನ್ನೊಂದು. ಹ್ಞೂ.
ಎರಡು ಒಟ್ಟು.
ಹ್ಞೂ.
ಈ ಕಾರ್ಯಾಚರಣೆಯಲ್ಲಿ ಎಸಿಎಫ್ ಕಲಂದರ್, ಆರ್ಎಫ್ಒಗಳಾದ ಯತೀಶ್, ಸುನೀಲ್ ರಾಥೋಡ್, ಶಿವಾನಂದ್, ದಿಲೀಪ್, ಮೋಹನ್, ಮಧುಸೂದನ್, ಇಟಿಎಫ್ ಸಿಬ್ಬಂದಿ, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಇದ್ದರು. Ranjith Kumar, KS TV 46 news Kannada, Arehalli.
You are watching TV 46 News Kannada.